ಮಾತುಗಳನ್ನು ಹಗುರವಾಗೇ ಬಿಡಬೇಕು. ಹಗುರವಾಗಿ ಮಾತನಾಡುವ ಹಗುರ ವ್ಯಕ್ತಿಗಳ ಮಾತುಗಳನ್ನು ಹಗುರವಾಗೇ ಬಿಡಬೇಕು ಅಂತ ನಮ್ದಿದೆ. ಹಾಗಾಗಿ ಧರ್ಮಸ್ಥಳ ಇವತ್ತು ರಾಜ್ಯದಲ್ಲಿ, ಕರ್ನಾಟಕದಲ್ಲಿ, ಇಡೀ ದೇಶದಲ್ಲೇ ಒಂದು ಆದರ್ಶಪ್ರಾಯವಿರುವಂತಹ ಒಂದು ಸಂಸ್ಥೆಯಾಗಿ ನಿರ್ಮಾಣ ಆಗಿದೆ. ಅವರು ವೀರೇಂದ್ರ ಹೆಗಡೆಯವರು ಧಾರ್ಮಿಕ ಕ್ಷೇತ್ರಗಳಲ್ಲಿ ಮಾಡಿರುವಂತಹ ಸಾಧನೆ, ಗ್ರಾಮೀಣ ಅಭಿವೃದ್ಧಿಗಳು ಮತ್ತು ಲಕ್ಷಾಂತರ ದೇವಸ್ಥಾನಗಳ ಪುನರುಜ್ಜೀವನ ಮಾಡುವಂತಹದ್ದು, ಕೆರೆಗಳನ್ನು ಕಟ್ಟುವಂತಹದ್ದು, ಈ ಎಲ್ಲವೂ ಕೂಡ ಧರ್ಮಸ್ಥಳ ಹೆಗಡೆಯವರು ಮಾಡಿದ್ದಾರೆ. ಅದ್ಭುತವಾಗಿರುವಂತಹ ಕಾರ್ಯವನ್ನ ಮಾಡಿದ್ದಾರೆ. ಒಂದು ಸರ್ಕಾರ ಮಾಡದಿರುವಂತಹ ಕೆಲಸವನ್ನ ಅವ್ರು ಮಾಡಿದ್ದಾರೆ. ಕೆರೆಗಳ ತುಂಬುವಂತ ಯೋಜನೆಗಳನ್ನ ಮಾಡಿದ್ದಾರೆ. ಎಷ್ಟೋ ಊರಲ್ಲಿ ಹಳೆ ದೇವಸ್ಥಾನಗಳು ಬಿದ್ದಾಗ ಅವುಗಳನ್ನ ಮತ್ತೆ ಪುನರುತ್ಥಾನವನ್ನ ಮಾಡಿದ್ದಾರೆ. ಅಂತಹ ವೀರೇಂದ್ರ ಹೆಗಡೆಯವರಿಗೆ ಅಪಪ್ರಚಾರ ಮಾಡಕ್ ಶುರು ಮಾಡಿದ್ರು. ಹಾಗಾಗಿ ಇಂಥ ಒಂದು ಸಂದರ್ಭದಲ್ಲಿ ಎಲ್ಲೋ ಒಂದ್ ಕಡೆಗೆ ವಿದೇಶಿ ಕೈವಾಡ ಇದೆ ಇದರ ಹಿಂದೆ. ಮತ್ತು ನೋಡಿ, ಅವ್ರು ಮಾತಾಡಿದವರಲ್ಲಿ ಯಾರು, ಅವನು ಸಮೀರ್ ಅನ್ನುವಂಥ ಹುಡುಗ, ಅವನು ಯಾವತ್ತು ಹೋಗಿ ಧರ್ಮಸ್ಥಳಕ್ಕೆ ಹೋಗಿ ನಮಸ್ಕಾರ ಮಾಡಿದವರಲ್ಲ, ಹಣೆಗೆ ವಿಭೂತಿ ಹಚ್ಕೊಂಡವ್ರಲ್ಲ, ಕುಂಕುಮ ಹಚ್ಕೊಂಡವ್ರಲ್ಲ, ಗಂಧ ಹಚ್ಕೊಂಡವ್ರಲ್ಲ. ಅವರಿಗೂ ಮತ್ತು ಧರ್ಮಸ್ಥಳಕ್ಕೆ ಏನು ವ್ಯತ್ಯಾಸ ಅಂದ್ರೆ, ದೊಡ್ಡ ದೊಡ್ಡ ಆಲದ ಮರಗಳನ್ನ ಹೊಡೆದ್ರೆ ಮುಂದೆ ಸಣ್ಣ ಸಣ್ಣ ಏನು ಮುಖ್ಯ ಅಲ್ಲ ಅಂತ ತಿಳ್ಕೊಂಡಿದ್ರು ಅವರು. ಹಾಗೆ ದೊಡ್ಡ ದೊಡ್ಡ ಸಂಸ್ಥೆಗಳನ್ನ ಕೈ ಹಾಕಿದ್ರು ಅವರು. ಅಂದ್ರೆ ವೆರಿ ವೆಲ್ ಪ್ಲಾನ್ಡ್ ಆಗಿ ಅದನ್ನ ಎಲ್ಲ ರೀತಿಯಿಂದ ಹೆಗಡೆ ಅವರಿಗೆ ಕಪ್ಪು ಚುಕ್ಕೆ ತರೋ ಪ್ರಯತ್ನ ಮಾಡಿದ್ರು. ಆದ್ರೆ ಇವತ್ತೇನಾಯ್ತು, ಇದೇ ನಿಮ್ಮ ಮಾಧ್ಯಮಗಳಲ್ಲಿ ಸತ್ಯಾಸತ್ಯ ಡೇ ಬೈ ಡೇ ಹೊರಗಡೆ ಬರ್ತಾ ಇದೆ. ಅದ್ರ ಹಿಂದೆ ಯಾರು ಷಡ್ಯಂತ್ರ ಮಾಡಿದ್ರು? ಒಂದು ಚಾನಲ್ ಕರ್ನಾಟಕದಲ್ಲ, ಅಮೇ ಒಂದು ದುಬೈ ಅನ್ನುವಂಥ ಊರಲ್ಲಿ, ಆ ದೇಶದಲ್ಲಿ ಅಲ್ ಜಜೀರಾ ಅನ್ನುವಂಥ ಚಾನಲ್ ಇದ್ರ ಬಗ್ಗೆ ನಕಾರಾತ್ಮಕವಾಗಿ ಪ್ರತಿಬಿಂಬಿಸ್ತದೆ. ಅಮೆರಿಕಾದಲ್ಲಿ ಭಾರತ ಸಂಸ್ಕೃತಿ ಬಗ್ಗೆ ನಕಾರಾತ್ಮಕವಾಗಿ ಟೆಲಿಕಾಸ್ಟ್ ಆಗುತ್ತೆ. ಧರ್ಮಸ್ಥಳ ಒಳ್ಳೇದಾಗಿ ಈಗೇನು ಒಳ್ಳೇದಾಗುತ್ತೆ ಈಗ ತೋರಿಸ್ತಾ ಇಲ್ಲ ಅವರು. ಅಲ್ ಜಜೀರಾ ಚಾನಲ್ದವರು, ಬಿ ಬಿ ಸಿ ಅವರು ಸತ್ಯಾಸತ್ಯ ಈಗ ತೋರಿಸ್ತಾ ಇಲ್ಲ, ನೆಗೆಟಿವ್ ಅನ್ನು ತೋರಿಸಿದ್ರು. ಅಂದ್ರೆ ಅಲ್ಲಿ ಇರುವಂತ ಹಿಂದೂಗಳ ಭಾವನೆಗಳ ಧಕ್ಕೆ ತರುವಂತ ಕೆಲಸವನ್ನ ಮಾಡಿದ್ರು. ನಮ್ಮ ಶ್ರದ್ಧಾ ಕೇಂದ್ರ ಧಕ್ಕೆ ತರುವಂತ ಪ್ರಯತ್ನ ಮಾಡಿದ್ರು. ನಮ್ಮ ಹಿಂದೂಗಳಲ್ಲಿ ಭಾವನೆಗಳು ಕೆಟ್ಟದಾಗಬೇಕು ಅನ್ನೋ ಪ್ರಯತ್ನವನ್ನ ಮಾಡಿದ್ರು. ಅದರ ಷಡ್ಯಂತ್ರ ಭಾಗವಾಗಿ ಈ ತರ ಆಗ್ತಾ ಇದೆ ಅಂತೇಳಿ ನಾವು ಕೇಂದ್ರ ಗೃಹ ಸಚಿವರಾಗಿರುವಂತ ಅಮಿತ್ ಶಾ ಅವರನ್ನ ಭೇಟಿಯಾಗಿದೆ. ಯಾಕಂದ್ರೆ.